ಇವಂಗ್ ರಗತ್ ಕಮ್ಮಿ ಐತಿ, ಈಕಿ ಹೆಣ್ಮಗಳು ಮಿದು ಅದಾಳ ಅಂತ ಬಡಿಸ್ಕೊಂಡಾಳ. ಮಗ ಇವ್ ದಾಡ್ಸಿ ಹೆಣ್ಮಗಳಿದ್ರೆ ಇವ್ ನಡಾನ ಮುರಿತಿದ್ದಳು. ಮತ್ತೆ ಹಿಂಗ ಈಗ ಒಳಗ್ ಕರ್ಕೊಂಡ್ ಹೋಗೋ ಮಟ್ಟ ಬಡಿತಿ ಬಡಿತಿ ಅಂತಾರೆ ಹೆಣ್ಮಗಳು. ಒಳಗ್ ಕರ್ಕೊಂಡ್ ಹೋಗಿ ಇವ್ರ ಹಾಕಿ ಹಣದ ಮತ್ತೆ ಹೊರಗ್ ಬಂದ್ ನಿಂತ್ ಬಿಡ್ತಾರ. ಏನ್ ಮಾಡಕ್ ಆಗುದಿಲ್ಲ, ನಮ್ ನಾವು ಮುಚ್ಕೋಬೇಕು. ಆ ಅಲ್ಲ ಬೇ, ದಿನಾ ಬುತ್ತಿ ತಗೊಂಬರಾಕ್ ನೀ ಬರ್ಬೇಕೋ ಬರ್ಬಾರ್ದವ್ವ? ಅಣ್ಣ, ಬಾಳ ದಿನ ಆತ ನಿಂಗವ್ವ, ನೀ ಚಂದ ಸೋಬನ್ ಪದ ಹಾಡ್ತಿ, ನೀನ್ ಬಂದ್ರ ಚಂದ ಮದ್ವೆ ಆಕೇತಂತ ನನಗೆ ಗೆಳತ್ಯಾರ ಕರ್ಕೊಂಡು ಹೋಗ್ಯಾರ ಅಣ್ಣ. ಹಾ, ಅದಕ್ಕ ಕಾಲ್ ಮರ್ಲಿ ಬಡಿಸ್ಬೇಕಂತ ಕರ್ಕೊಂಡು ಹೋಗ್ಯಾರ. ಮತ್ತ ಅವ್ರು ಗೆಳತ್ಯಾರೇನ್ ಹಗರ್ ಇರ್ತಾರೇನ ಅವ್ರ? ಕರ್ಕೊಂಡು ಹೋಗೋ ಮಟ್ಟ ಅಷ್ಟ. ಮನಿ ಮಠ ಬಂದಾಕಿ ನೀ ಹೋಗಿ ಬಾರವ್ವ ಅಂತ ಒಳಗ್ ಕಳಿಸಿದಂಗ ಕಳಿಸಿ ಹೋಗಿ ಮನ್ಯಾಗ ಕ್ಯಾಕಿ ಹೊಡಿತಿರ್ತಾರ. ಇಲ್ಲಿ ಇವ್ರು ವಾಲ್ಗ ಹಾಕಿರ್ತಾರೆ. ಅಣ್ಣ, ನನ್ನ ಗಂಡ ಬಾಳ ಸ್ವಲ್ಪ ತಿರ್ಸೆಟ್ಟಿ ಅಣ್ಣ, ನೀನ ಹೇಳಿ ಬಾಳ ಕಚ್ಚು ನಮ್ಮಣ್ಣ. ಯೋ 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 ಯೋ. ಹೆಣ್ಮಕ್ಳು ಕಣ್ಣೀರ್ ಹಾಕಿದ್ರ ನಮ್ಮ ಕಳು ತುರ್ರ ಅಂತ ಹುಡುಗ. ಹಾ, ಮಾತಾಡ್ತೇನೆ ಗಪ್ ತಂಗಿ.
ಏ ಬಾಳ ಖರ್ಚು ಹೋಗ್ರ,
ಹಾ, ಮಾತಾಡ್ತೇನೆ. ಸ್ವಲ್ಪ ಮುಂದ್ ಬಾಲಿ ಇಲ್ಲಿ ನೀನು. ಯಾಕೆಪ್ಪ ಮಗನ, ಈಗ ಈಕಿಗೆ ಹೊರಗೆ ಹಾಕ ನಿನಗೊಂದ್ ಸಿಂಗಲ್ ಚಾ ಮಾಡ್ಕೊಂಡ್ ಕುಡಿಯಾಕ ಬರುದಿಲ್ಲ. ಹಾ, ಏನೋ ಹೆಣ್ಮಕ್ಳು ಸ್ವಲ್ಪ ತಪ್ಪು ಮಾಡ್ತಾರ, ಅದನ್ನ ನಾವು ಹೊಟ್ಯಾಗಾದ್ರ ಕಪಡ್ಯಾಗಾದ್ರ ಕಳ್ನ್ಯಾಗಾರ ಹಾಕೊಂಡ್ ಹೋಗ್ಬೇಕು. ನಾವು ನಾವು ಹೋಗ್ಲಿಲ್ಲಪ್ಪ ಅಂದ್ರ ನಮ್ ಬಾಳೆ ಬಂದ ಬೀದಿಗೆ ಬೀಳ್ತೇವೆ. ಹಾ, ಪಾಪ ಹೆಣ್ಮಗಳು ಆಕಿ ಸೂಕ್ಷ್ಮದಾಳ.
ಬಾಳ ದಯನಾಶ ಬಿಡಾಕ.
ಹಾ, ನೀ ಇಷ್ಟು ಬಡದ್ರು ಮತ್ತ ಆಕಿ ಬಡಿಸ್ಕೊಂಡಾಳ ಅಂದ್ರ ಆಕಿ ಸೂಕ್ಷ್ಮ. ಮತ್ತ ಮತ್ತಕಿ ಹೊಳ್ಳಿ ನಿಂತಿದ್ದಳಂದ್ರ ನೀ ಏನ್ ಮತ್ತ ಉಳಿತಿದ್ದಿಲ್ಲ ನೀ. ಹಾ, ಅದಕ್ಕ ಸಂಭಾಳ್ಸ್ಕೊಂಡ್ ಹೋಗು. ಹಾ, ಹೆಂಡತಿನ ಬಿಡಾಕ್ ಹೋಗ್ಬೇಡ. ಒಂದ್ ದಿನದ ಸಂಬಂಧ ಒಂದ್ ದಿನದ ಬಾಳೆ ಅಲ್ಲಿದ ಸಾಯು ಮಠ ಮಾಡ್ಕೊಂಡ್ ತಿನ್ಬೇಕು ಮಗನ. ಏ, ಎಲ್ಲಿ ಹಿರಿಯ ನೀನ? ಹಾ, ಆಕೆ ಬ್ಯಾಡ ಅಂತ ಬಿಟ್ಟೇನೋ ಮಾರಾಯ. ಬಿಟ್ಟು ಹೆಂಡತಿನ ಕರ್ಕೊಳಕ ನಾನೇನು ರಾಮ ಅಲ್ಲ ನಾನ. ಏ ಇವ್ನು. ಏ ಮಗನ, ನೀನು ಪೂರ್ತಿಯಾಗ ನೀನ್ ಮಾತಾಡ್ಲಿ.
ದೊಡ್ಡವ್ರದ್ದು ಯಾಕೆ ಮಾತಾಡ್ಬೇಕು?
ಹಾ, ರಾಮಚಂದ್ರ ಅಪ್ಪರ ಬಗ್ಗೆ ಏನ್ ಮಾತಾಡ್ತಿನ್ಲಿ ಮಗನ? ಏ, ಅದ್ರಾಗ ಏನೈತ್ಲಿ ಹುಡುಗ? ಹಾ, ರಾಮಚಂದ್ರನ ಹೆಂಡತಿನ ಹತ್ತು ತಲೆ ರಾವಣ ತಗೊಂಡು ಹೋಗಿದ್ದ ಇಲ್ಲೋ?
ಹಾ, ಓದಿದ್ದ.
ತಗೊಂಡು ಹೋಗಿದ್ದ ಇಲ್ಲೋ? ಅದ್ ತಗೊಂಡು ಹೋಗಿದ್ದ. ಹಾ, ತಗೊಂಡು ಹೋದ ಹೆಂಡತಿನ ಹೊಳ್ಳಿ ತಗೊಂಡು ಬಂದ್ ರಾಮಚಂದ್ರ ಮತ್ ಬಾಳೆ ಮಾಡ್ಕೊಂಡ್ ತಿನ್ನಾಕತ್ತಾರೋ ಇಲ್ಲೋ?
ಹಾ, ಮತ್ತ ಅಯೋಧ್ಯೆಗೆ ಇಟ್ಟಾರ.
ಅಯೋಧ್ಯಕ್ಕೆ ತಂದಿಟ್ಟಾರೋ ಇಲ್ಲೋ?
ಹಾ.
ಹಾ, ಹಂಗ ಬಿಟ್ಟ ಹೆಂಡತಿನ ಕರ್ಕೊಳಕ್ ನಾನೇನ್ ರಾಮ ಅಲ್ಲ, ನಿನಗೇನ್ ಹೇಳಾಕ್ ಕರ್ಸಿಲ್ಲ. ನಡಿ ನೀನು. ಏಯ್, ನೀನು ನಡಿ ನೀನು.
ಹಾ ಮಗನ ನಿನ್ನ ಹೇಂತಿದಾಳ ಕಡ್ದ ಹೆಡಿಗೆ ತುಂಬ ಸುಮ್ಮ ಕುಂತಾವ ನಡಿನಿ ಅಂತ ಕಟಬಾಯಿ ತೀಮೆ ಹಾಕತ್ತೀಯ.
ಹಾ
ಇನ್ನು ನಾಲ್ಕು ಒದ್ದೇನ ಮಗನ ನಿನಗ. ಏ ನಡಿಯೋ ನಡಿ. ಸರಿಯಾ? ಯಾಕ್ಲಿ ಏ ಲಾಸ್ಟಿಗೆ ಹೆಂಡತಿಗೆ ಹೊರಗೆ ಹಾಕೇ ಬಿಟ್ಟು ನೋಡ್ಲಿ ಅವ.
ಏ ಹೊರಗ್ ಹಾಕೇ ಬಿಟ್ಟವ.
ಒಳ್ಳೆ ಬಿಡ್ಲಿ ಎಸ್ ಮಕ್ಕಳ ಅಂತವ್ರು ನೀವು ಬುದ್ಧಿ ಹೇಳಕ್ ಹೋಗ್ಬಾರ್ದು.
ಏ, ನೀವು ಹೇಳಕ್ ಹೋಗ್ಬಾರ್ದು ಹಿಂಗ. ಹಾ
ಅಲ್ಲಿ ಇದು ಒಂದು ಇಂಥ ಮಾತು ಹೇಳಿಬಿಟ್ಟಲ್ಲು ಮಾರಾಯವ. ಏನ್ ಹೇಳಿದ? ಬಿಟ್ಟು ಹೆಂಡತಿನ ಕರ್ಕೊಳಾಕ ನಾನೇನ್ ರಾಮಲ್ಲ ಅಂತಂದ. ಮತ್ತ ಸಾಮಾನ್ಯ ಮಾತಾತೇನಿದ? ಮತ್ತ ಇದನ್ನ ಅಪ್ಪಾರ ಮುಂದೆ ಹೇಳೋನು ಬ್ಯಾಡ.
ಹಾ ಏನ್ ಮಾಡ್ತೀರಿ?
ಅಲ್ಲೋ ಅಪ್ಪಾರ ಏನ್ ಹೇಳ್ಯಾರ? ಜಗತ್ತಿನ್ಯಾಗ ನಡೆದಿದ್ ಏನೋ ಸುದ್ದಿ ಇದ್ರ ನನಗ ತಂದ ತಿಳಿಸು ಅಂತಂದಾರ. ಹಾ ಅಂದಾರಿಲ್ಲ? ಹಾ ಹೇಳು ನಡಿ. ಅಲ್ಲ ಸ್ವಲ್ಪ ವಿಚಾರ ಮಾಡ, ಮತ್ ನಾಳೆ ಏನಾರ ಹೆಚ್ಚು ಕಮ್ಮಿ. ಏ ನಿನಗ ಏನ್ ನಡೆದಿದ್ ಹೇಳಂದಾರಿಲ್ಲೋ? ಹಾ ಹೇಳು ನಡಿ, ಹೇಳು ನಡಿ. ಹೇಳಂತ್ಯಾ? ಹೇಳು ನಡಿ ಒಮ್ಮರ. ಮತ್ತೆಲ್ ತಿರ್ಗಾಡ್ತಿ? ಹೆಂಡ್ರ ಮಕ್ಕಳು ನೋಡ್ಲಾರ್ದ ಎಂಟು ದಿನ ಆತ.
ಏನ್ ಶೆಟ್ಟಿ ಆಕತ್ತ ನೀವು?
ನಿನ್ನ ಹೆಂಡತಿ ಮಕ್ಕಳದ ಚಿಂತೆ ಅಲ್ಲ ನಿನಗ?
ಏ ಬರೀ ಹೆಂಡ್ರಿ ಹೆಂಡ್ರಿ ಅಂತ ನಾವು.
ನಿಮ್ಮ ನೋಡಾಕ್ ಒಂದಾಗ ಏನ್ ಅದಿ? ಉದ್ದಾರ ಅದಿಯ, ಬೆಳ್ಳಗಾರ ಅದಿಯ, ಹಾ ಒಂದ್ ಚೋಟ್ ಅದಿಯಪ್ಪ. ಬರೀ ಹೆಂಡ್ರು ಮಕ್ಳು ಹೆಂಡ್ರು ಮಕ್ಳು. ಮಗನ ಹಿಂಗ ಇದ್ರು ಕರೆ ಕಲ್ಲ ಎತ್ತುತ್ತಿನ್ನ. ಎಂತ ಕಲ್ಲ? ಕರೆ ಕಲ್, ಕರೆ ಕಲ್ಲ. ಯಾಕ ಬಿಳೇವು ಎತ್ತಾಕ್ ಬರ್ದ? ಏ ಬಿಳೇವು ಮುಟ್ಟುದಿಲ್ಲ ನಾ. ಯಾಕ? ನನ್ನ ಜಾತಕದಾಗ ಆಗಿ ಬಂದಿಲ್ಲ ಅದು. ನಿಮ್ಮಪ್ಪ ನಮ್ಮಪ್ಪ ದೊಡ್ಡ ಕರಿಯಪ್ಪ, ನಿಮ್ಮ ಅಜ್ಜ ತ್ರಿಬಲ್ ಕರಿಯಪ್ಪ, ನಿಮ್ಮ ಅಜ್ಜನ ಅಜ್ಜ ಜೋಪಡಿ ಕರಿಯಪ್ಪ. ಯಾಕಲೆ ಅವಂಗ ಜೋಪಡಿ ಅಂತಿದ್ರ? ಬರೀ ಜೋಪಡಿ ಬಿಟ್ಟು ಹೊರಗೆ ಬೀಳ್ತಿದ್ದಿಲ್ಲವ. ಅವಂಗ ಹೆಂಡ್ರ ಆರ್ ಮಂದಿ, ಮಕ್ಳ ನಲವತ್ತೆಂಟು ಮಂದಿ. ಊಯ್ಯು
ಮೊದಲಿನ ಮಂದಿನ ಹಂಗ್ರಿ, ಮೊದಲಿನ ಮಂದಿಗೆ ನಾಲ್ಕು ನಾಲ್ಕು ಹೆಂಡ್ರು ಬೇಕು.
ಅವ ಎಷ್ಟು ಉದ್ದಿದ್ದ? ಮೂರ ಫುಟ್ ಇದ್ದವ.